ಇಲ್ಲ, ಅವರು ಯಾರ್ದಾರ ಮನ್ಯಾಗ ಅಕಸ್ಮಾತ್ ಮಕ್ಕಳು ಹುಟ್ಟಿದ್ರು ಸಹಿತ ನಮ್ಮ ಎರಡು ಸಾವಿರ ರೂಪಾಯಿಂದ ಹುಟ್ಟುತ್ತೆ ಅನ್ನುವಂಥ ಒಂದು ಮಾನಸಿಕತೆ ಒಳಗೆ ಇದ್ದಾರೆ ಅವರು. ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ ಅವ್ರ ಮೊನ್ನೆ ಚುನಾವಣೆ ಒಳಗೆ ಹೆಂಗೆ ಗೆದ್ರಂತ ಮಾತನಾಡಿದ್ದಾರೆ. ಅದಕ್ಕೆ ನಾನೇನು ಉತ್ತರ ಕೊಡಲ್ಲ. ಹತಾಶತನ ಇದು, ಡೆಸ್ಪರೇಟ್ ಅಟೆಂಪ್ಟ್. ಜನರ ಆಶೀರ್ವಾದ ನನಗಿದೆ ಅನ್ನೋದು ನನಗೆ ಭರವಸೆ. ಇಲ್ಲ, ಶಿವರಾಮ್ ಹೆಬ್ಬಾರ್ ಅವರೇ ಮೊನ್ನೆ ಪಾರ್ಟಿಗೆ ದ್ರೋಹ ಮಾಡಿದ್ದಾರೆ ಅಂದಮೇಲೆ ಅದೇನು ಬಹಳ ಆಶ್ಚರ್ಯದ ವಿಷಯ ಅಲ್ಲ. ಪ್ರಜಾಪ್ರಭುತ್ವ ಇದೆ, ಚುನಾಯಿತ. ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ ಅವ್ರ ಮೊನ್ನೆ ಚುನಾವಣೆ ಒಳಗೆ ಹೆಂಗೆ ಗೆದ್ರಂತ. ನಾ ಹಿಟ್ಲರ್ ಆಗಿದ್ದೆ ಅಂದ್ರೆ, ಹಿಟ್ಲರ್ ಅಂದ್ರೆ ಚುನಾವಣೆ ನಡೆಸುದಿಲ್ಲ, ಚುನಾವಣೆ ನಡೆದಾವ. ಆ ನಂತರ ಅನೇಕ ರೀತಿಯಾದಂಥ ಅವ್ರವ್ರ ಆಕ್ಟಿವಿಟಿ ಅವ್ರವ್ರು ಮಾಡ್ತಾ ಇದ್ದಾರೆ. ಹತಾಶರಾಗಿ ಮಾತನಾಡಿದ್ದಾರೆ. ಅದಕ್ಕೆ ನಾನೇನು ಉತ್ತರ ಕೊಡಲ್ಲ. ಹತಾಶತನ ಇದು, ಡೆಸ್ಪರೇಟ್ ಅಟೆಂಪ್ಟ್. ನೋಡ್ರಿ, ನಾನು ಅದ್ರ ಬಗ್ಗೆ ಬಹಳ ವಿವರಕ್ಕೆ ಹೋಗುದಿಲ್ಲ. ಈ ದೇಶದಾಗ ಕೋರ್ಟ್ಗಳವ. ಕಾಂಗ್ರೆಸ್ ಪಾರ್ಟಿಗೆ ಕೋರ್ಟು ಇನ್ಸ್ಟಿಟ್ಯೂಷನ್ದಲ್ಲಿ ನಂಬಿಕೆ ಇಲ್ಲ ಅಂತ ಟ್ರಯಲ್ ಕೋರ್ಟ್ನಿಂದ ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೆ ಆ ಕೇಸ್ಗಳು ನಡೆದಿದ್ದಾವೆ. ಹಾಗಾಗಿ ಹಾಗಾಗಿ ಹತಾಶರತನದ ಒಂದು ಪ್ರತಿಕ್ರಿಯೆ ಇದು. ಹತಾಶತನದ ಪ್ರತಿಕ್ರಿಯೆಗೆ ಜಾಸ್ತಿ ರಿಯಾಕ್ಟ್ ನಾ ಮಾಡಲ್ಲ.
ಅಲ್ಲ ಸರ್, ಇದರ ಕುರಿತು ಹಿಂದಿ ಪ್ರಚಾರ ಸಭೆ ವಿಚಾರ ಪ್ರಸ್ತಾಪ ಮಾಡಿದ್ದಾರೆ ಸರ್.
ಹಿಂದಿ ಪ್ರಚಾರ ಸಭಾ ಒಂದು ಇಂಡಿಪೆಂಡೆಂಟ್ ಸಂಸ್ಥೆ, ಒಂದು ನೂರು ವರ್ಷದಿಂದ ಅದ ಅದು. ಮಹಾತ್ಮ ಗಾಂಧಿಯವರು ಅಧ್ಯಕ್ಷಿದ್ರು, ಹಿಂದೆ ನಮ್ಮವರು ವಿಭೂತಿ ಅನ್ನೋರು ಅಧ್ಯಕ್ಷಿದ್ರು. ಈಗ ಮತ್ತೊಂದು ಬಾಡಿ ಬಂದದ, ಅದಕ್ಕೆ ನನಗೇನು ಸಂಬಂಧ ಇಲ್ಲ. ನಾನು ದಿಂಗಾಲೇಶ್ವರ ಸ್ವಾಮೀಜಿಯವರ ಬಗ್ಗೆ ಆಲ್ರೆಡಿ ಹೇಳಿದ್ದೇನೆ. ನಾನು ಅದಕ್ಕೆ ಯಾವುದೇ ರಿಯಾಕ್ಷನ್ ಅನ್ನ ವ್ಯಕ್ತಪಡಿಸಲ್ಲ. ಅವರು ಹೇಳಿದ ಒಂದೊಂದು ಶಬ್ದವೂ ಆಶೀರ್ವಾದ, ಜನರ ಆಶೀರ್ವಾದ ನನಗಿದೆ ಅನ್ನೋದು ನನಗೆ ಭರವಸೆ. ನೋಡ್ರಿ, ನಾನು ಅವರಿಗೆ ಪ್ರಚಾರ ಮಾಡಬೇಡ ಅಂತ ಹೇಳಿಲ್ಲ. ಫಸ್ಟ್ ಹೇಳಿದ್ದು ಲಾಡ್ ಸಾಹೇಬ್ರು, ಇಟ್ಟೆಲ್ಲ ಕೆಲಸ ಮಾಡಿದ್ದಾರೆ ಪ್ರಚಾರ ಯಾಕೆ ಮಾಡ್ತಾರ ಅಂತ. ನಾ ಹೇಳಿದ್ ನೀವು ನೀವು ವಿಟ್ನೆಸ್ ಇದ್ದೀರಿ ಇದಕ್ಕೆ, ಅವ್ರಿಗೆ ಪ್ರಚಾರ ಮಾಡಬೇಡ ಅಂತ ಹೇಳಿಲ್ಲ. ಅವ್ರು ಹೇಳಿದ್ರು ಇಟ್ಟೆಲ್ಲ ಕೆಲಸ ಮಾಡಿದ್ರ ಮೋದಿ ಅವ್ರು ಪ್ರಚಾರ ಯಾಕೆ ಮಾಡ್ತಾರ, ಮನ್ಯಾಗ ಕೂಡ್ಲಿ, ಟಿವಿ ಬಂದ್ ಮಾಡ್ಲಿ ಅಂತ ಹೇಳಿದ್ದು ಅವ್ರು. ನಾ ಹೇಳೇನೇನ? ಅವ್ರು ಹೇಳಿದಾಗ ನಾ ಹೇಳಿದೆ ನಿಮ್ ಗ್ಯಾರಂಟಿ ಸಕ್ಸಸ್ ಆಗಿ ಅದನ್ನ ನಿಮ್ಮ ತಲೆಗದಲ್ಲ, ನೀವು ಯಾಕೆ ಪ್ರಚಾರ ಮಾಡ್ತೀರಂತ. ನಾ ಅವ್ರಿಗೆ ಪ್ರಚಾರ ಮಾಡ್ಬೇಡ ಅಂತ ಹೇಳಿಲ್ಲ. ಈಗೂ ನಾ ಹೇಳ್ತೇನೆ, ನೀವು ಚಲೋ ಪ್ರಚಾರ ಮಾಡ್ರಿ, ಜನ ತೀರ್ ಏ ಒಂದ್ ನಿಮಿಷ ಹೇಳ್ರಿ, ಜನ ತೀರ್ಮಾನ ಮಾಡ್ಲಿ. ಆದ್ರೆ ಕಾಂಗ್ರೆಸ್ ಪಾರ್ಟಿಯವರು ಈ ಕೋರ್ಟಿನಲ್ಲಿ ನಂಬಿಕೆ ಇಡೋದಿಲ್ಲ ಅನ್ನುವಂಥದ್ದೇನು ದುಸ್ಥಿತಿಗೆ ಬಂದಿದ್ದಾರಲ್ಲ, ಅವರು ಇನ್ನೊಂದು ಮಾತು ಹೇಳಿದ್ದಾರೆ, ನಾನು ನನಗೆ ಒಳಗೆ ಬಂದಿಕ್ ಬಿಡ್ಲಿಲ್ಲ, ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿದ್ ನಿಮ್ಗೆ ನಾವಲ್ಲ. ನಾ ಹೇಳೋದಿಷ್ಟೇನೆ, ಕಾಂಗ್ರೆಸ್ದವರು ಅವ್ರ ಕ್ಯಾಂಡಿಡೇಟ್ ಹಾಕಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ನನ್ನನ್ನು ಕ್ಯಾಂಡಿಡೇಟ್ ಮಾಡಿದೆ. ಉಳಿದದ್ದು ಮುಂದೆ ಏನಾಗ್ತದೆ ಆದರೆ ಅನ್ನೋದಕ್ಕೆ ಈಗ ಉತ್ತರ ಯಾಕೆ ಕೊಡಬೇಕು?
ಅಲ್ಲ ಸರ್, ಅವ್ರನ್ನ ಬದಲಾವಣೆ ಮಾಡ್ತಾರೆ ಅನ್ನೋ ಚರ್ಚೆ ನಡೀತಾ ಇದೆ.
ಅಲ್ಲ ಅಲ್ಲ ನೋಡ್ರಿ, ಚರ್ಚೆಗೆ ಯಾಕೆ ಉತ್ತರ ಕೊಡಬೇಕು? ನನ್ನ ಪಾರ್ಟಿ ಅಲ್ಲ, ನನಗೆ ಸಂಬಂಧ ಇಲ್ಲ, ನಾನು ಅದಕ್ಕೆ ಉತ್ತರ ಕೊಡಲ್ಲ. ಆದಾಗ ನೋಡೋಣ, ನಿಮ್ಮ ನಾನು ವಿಚಾರ ಮಾಡಿ ಪ್ರತಿಕ್ರಿಯೆ ಕೊಡ್ತೇನೆ. ಅಲ್ಲ, ಶಿವರಾಮ್ ಹೆಬ್ಬಾರ್ ಅವರೇ ಮೊನ್ನೆ ಪಾರ್ಟಿಗೆ ದ್ರೋಹ ಮಾಡಿದ್ದಾರೆ ಅಂದಮೇಲೆ ಅದೇನು ಬಹಳ ಆಶ್ಚರ್ಯದ ವಿಷಯ ಅಲ್ಲ.
ಓಕೆ.